ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಸುಂದರವಾದ ದಿನವಿದು, ಸುಪ್ರಭಾತದ ಸಮಯವಿದು, ಅನುಗ್ರಹದ ಕ್ಷಣವಿದು, ಆಶೀರ್ವಾದದ ದಿನವಿದು. ನಿನ್ನ ಹೃದಯಂತರಾಳದ ಭಾವನೆಗಳ ಸ್ವರಮೀಟಿ ನೀ ನಡೆಯುವ ಈ ಕ್ಷಣಗಳು ನಿನ್ನ ಹೃದಯ ವೀಣೆಯ ಸ್ಪಂದನಕ್ಕೆ ನಿನ್ನ ಮನದಾಳದ ನುಡಿಗಳ ನೀ ನಿನ್ನ ಪ್ರಭುವಿನಲ್ಲಿ ಹಂಚಿಕೊಂಡು ಆ ನಿನ್ನ ಸರ್ವೇಶ್ವರ ಸ್ವಾಮಿಯ ದನಿಯನ್ನು ಕೇಳುವ ಈ ಮಹೋನ್ನತವಾದ ದಿನವಿದು. ಓ ನನ್ನ ಸಹೋದರ ಸಹೋದರಿ, ಈ ಬೆಳಗಿನ ಜಾವದ ಈ ಚಿಂತನೆ ನಿನ್ನ ಭವಿಷ್ಯವನ್ನು ರೂಪಿಸುವ ಒಂದು ಸೇತುವೆಯಾಗಿದೆ. ಬದುಕೆಂಬ ಈ ದೋಣಿಯಲ್ಲಿ, ಬಾಳೆಂಬ ಕಹಿ ಸಿಹಿಯ ಪಾತ್ರೆಯ ಪಾನದಲ್ಲಿ ನಾವು ದಿನವಿಡೀ ದಿನವಿಡೀ ಕಾಲವಿಡೀ ಮರಣವಿಡೀ ನಾವು ಮುಂದೆ ಸಾಗುತ್ತಾ ಇರುತ್ತೇವೆ. ಪ್ರಿಯ, ನಾವು ಆಶೀರ್ವಾದವನ್ನು ಹೊಂದಬೇಕಾದರೆ ನಮಗೆ ದೇವರ ಕೃಪಾ ವರಪ್ರಸಾದ ಬೇಕು. ದೇವರ ಕೃಪಾ ವರಪ್ರಸಾದ ನಮಗೆ ಬೇಕಾದರೆ ನಾವು ದೇವರ ಮುಂದೆ ವಿಧೇಯರಾಗಿರಬೇಕು. ದೇವರ ಆಶೀರ್ವಾದ ಸುರಿಮಳೆಯಾಗಿದೆ. ಆಕಾಶದಿಂದ ಮಳೆಯು ತೂಯಿಸಿ ಭೂಮಿಯನ್ನು ಹದ ಮಾಡಿ ಹೇಗೆ ಅದು ಮೊಳಕೆಯನ್ನು ಕೊಟ್ಟು ಗಿಡವಾಗಿ ಪೈರಾಗಿ ಬೆಳೆದು ತೆನೆ ತುಂಬ ಕಾಳನ್ನು ಕೊಡುತ್ತದೋ ಹಾಗೆ ದೇವರ ಆಶೀರ್ವಾದವು ನಮ್ಮ ಜೀವಿತದಲ್ಲಿ ನಮಗೆ ಕೃಪೆಯನ್ನು ಕೊಡುತ್ತದೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಈ ಬೆಳಗಿನ ಜಾವದಲ್ಲಿ ನೀನು ಚಿಂತಿಸು. ನೀನು ಕುಗ್ಗಿ ಹೋಗಿರುವೆಯಾ? ನಿಮ್ಮ ಮುಖದಲ್ಲಿ ಕಳೆ ಇಲ್ಲವಾ? ನಿನ್ನನ್ನು ನೋಡಿ ಏನೋ ನೀನು ಹೀಗಿದ್ದೀಯಾ, ನಿನ್ನಲ್ಲಿ ಒಂದು ಸೌಂದರ್ಯವಿಲ್ಲ, ಅಥವಾ ನೀನೇನು ಕುಗ್ಗಿ ಹೋಗಿದ್ದೀಯಾ, ಸಪ್ಪಗೆ ಇದ್ದೀಯಾ, ಯಾಕೆ ಹೀಗಿದ್ದೀಯಾ ಎಂದು ಕೇಳುವಂತ ಶಬ್ದಗಳನ್ನ ನೀವು ಕೇಳುತ್ತೀರಿ. ಒಬ್ಬರು ನೋಡುತ್ತಾರೆ, ಹೇಳ್ತಾರೆ, ಏನ್ ನಿನ್ನ ಮುಖ ಹೀಗೆ ಬಾಡಿ ಹೋಗಿದೆ, ಏ ಯಾಕೆ ನಿನ್ನ ಮುಖದಲ್ಲಿ ಇಷ್ಟು ಬೇಸರವಿದೆ, ಯಾಕೆ ನೀನು ಅತ್ತೆಯಾ, ನೀನು ಕಣ್ಣೀರು ಸುರಿಸಿದೆಯಾ? ಹಲವಾರು ಪ್ರಶ್ನೆಗಳನ್ನ ನೋಡುತ್ತೇವೆ. ಯಾಕೆ ನಿನಗೆ ಹುಷಾರಿಲ್ಲವಾ, ಯಾಕೆ ಒಂಥರ ಡೆಲ್ ಆಗಿದ್ದೀಯಾ? ಈ ಪ್ರಶ್ನೆಗಳೆಲ್ಲವೂ ನಿಮ್ಮ ಮುಂದೆ ಇದೆ. ಚಿಂತಿಸು ನನ್ನ ಸಹೋದರ ಸಹೋದರಿ. ಆದರೆ ಈ ಎಲ್ಲಾ ವಿಧವಾದ ನನ್ನ ಮುಖದಲ್ಲಿರುವ ಕಾಂತಿಯನ್ನ, ಆ ಕಾಂತಿ ಇಲ್ಲದಂತ, ಸೌಂದರ್ಯ ಕಾಣದಂತ, ಆಕರ್ಷಣೆ ಕಾಣದಂತ ಈ ನನ್ನ ಜೀವನಕ್ಕೆ ಕಾರಣವೇನು?
ಕಾರಣವೇನು? ಆ ನನ್ನಲ್ಲಿ ನಿನ್ನಲ್ಲಿ ಆ ದೇವರ ಮುಖಕಾಂತಿ ಇಲ್ಲ, ಆ ದೇವರ ಪ್ರಸನ್ನತೆ ನಮ್ಮಲ್ಲಿಲ್ಲ. ಅದರಿಂದ ನಾವು ಸೋತು ಹೋಗಿ ಸತ್ತು ಹೋದ ಜೀವನದಂತೆ, ಯಾವುದೇ ವಿಧದಲ್ಲಿ ಸಂತೋಷವಿಲ್ಲದ ಶವವಂತೆ ನಾವಿರುತ್ತೇವೆ ಪ್ರಿಯರೇ. ಪ್ರಿಯ ಸಹೋದರನೇ, ಸಹೋದರಿಯೇ, ಆ ದೇವನ ಆಶೀರ್ವಾದ ನಮ್ಮ ಬಾಳಿಗೆ ಬೇಕು. ಆ ದೇವರ ಕೃಪೆ ಇಲ್ಲದೆ, ದೇವರ ಆಶೀರ್ವಾದವಿಲ್ಲದೆ ನಾನು ಆನಂದವನ್ನು ಅನುಭವಿಸಲು ಸಾಧ್ಯವಿಲ್ಲ. ಆದರೆ ನಾನು ನನ್ನ ಆನಂದವನ್ನು ಅನುಭವಿಸಬೇಕು ಎಂಬುದಾದರೆ ನನ್ನ ಜೀವಿತದಲ್ಲಿ ನಾನು ದೇವರ ಪ್ರೀತಿಯನ್ನು ಸವಿಯಬೇಕು, ದೇವರ ಪ್ರೀತಿಯಲ್ಲಿ ಒಂದಾಗಬೇಕು. ಕೀರ್ತನೆಗಾರ ಅರವತ್ತ ಏಳನೇ ಅಧ್ಯಾಯದಲ್ಲಿ ಒಂದನೇ ವಚನದಲ್ಲಿ ಹೇಳುತ್ತಾನೆ, ಹರಸು ದೇವಾ, ನನ್ನನ್ನು ಆಶೀರ್ವದಿಸು, ನಿನ್ನ ಮುಖಕಾಂತಿಯಿಂದೆಮ್ಮನು ಬೆಳಗಿಸು, ಬೆಳಗಿಸು. ಆತನೆತ್ತ ತಿರುಗಿದ ಮುಖವು ಎಂದಿಗೂ ಕುಗ್ಗಿ ಹೋಗುವುದಿಲ್ಲ, ಕುಂದಿ ಹೋಗುವುದಿಲ್ಲ, ಬಾಡಿ ಹೋಗುವುದಿಲ್ಲ, ಸೋತು ಹೋಗುವುದಿಲ್ಲ, ಕಂಗಾಲಾಗುವುದಿಲ್ಲ. ಆತನತ್ತ ತಿರುಗಿದ ಮುಖವು ಕಾಂತಿಯಿಂದ ಇರುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಪ್ರಿಯರೇ, ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯನ್ನು ಧ್ಯಾನಿಸುತ್ತಿರುವ ನನ್ನ ಸಹೋದರ ಸಹೋದರಿ, ನಿನ್ನ ಮುಖದಲ್ಲಿ ಅನೇಕ ಸ್ವಭಾವಗಳಿದೆ. ಹೌದು, ನಿನ್ನ ಮುಖದಲ್ಲಿ ಅನೇಕ ಸಂಕೇತಗಳಿದೆ. ಹೌದು ಪ್ರಿಯರೇ, ನಮ್ಮ ಜೀವನವು ಒಬ್ಬ ಮನುಷ್ಯನ ವ್ಯಕ್ತಿಯನ್ನ ಅರಿತುಕೊಳ್ಳಬೇಕಾದರೆ ಮುಖ ಸಾಕು. ಒಬ್ಬ ಮುಖನನ್ನು ನೋಡುವಾಗಲೇ ಅವನು ಯಾವ ವಿಧದಲ್ಲಿದ್ದಾನೆ ಎಂಬುದನ್ನು ತಿಳಿದುಕೊಳ್ಳಲು ಸಾಧ್ಯ. ಪ್ರಿಯ ಸಹೋದರನೇ, ಸಹೋದರಿಯೇ, ನಿನ್ನ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ದೇವರ ಮುಖಕಾಂತಿಯಿಂದ ನಾವು ಬೆಳಗಬೇಕು. ದೇವರ ವಾಕ್ಯವನ್ನು ಶ್ರವಿಸುವಾಗ, ದೇವರ ವಾಕ್ಯದ ಪ್ರಸನ್ನತೆಯ ಕೃಪೆ ನಮ್ಮಲ್ಲಿ ನೆರೆಯುವಾಗ, ದೇವರ ಪ್ರೀತಿ ಅಗಮ್ಯವಾದಂತಹ ಅನುಗ್ರಹವು ನನ್ನಲ್ಲಿ ಸುರಿಯುವಾಗ ನಾವು ಮುಖಕಾಂತಿಯಿಂದಿರುತ್ತೇವೆ. ನಾವು ಮುಖಕಾಂತಿಯಿಂದ ಪರರಿಗೆ ಆಕರ್ಷಣೆಯಾಗಿರುತ್ತೇವೆ. ಹೌದು ನನ್ನ ಸಹೋದರ ಸಹೋದರಿ, ಆ ದೇವರನ್ನ ಕೇಳು, ದೇವರಲ್ಲಿ ಪ್ರಾರ್ಥಿಸು. ದೇವಾ, ಅರಸು, ನನ್ನನ್ನು ಆಶೀರ್ವದಿಸು, ನಿನ್ನ ಮುಖಕಾಂತಿಯಿಂದ ನನ್ನನ್ನು ಬೆಳಗಿಸು. ಧ್ಯಾನಿಸು ನನ್ನ ಸಹೋದರ ಸಹೋದರಿ, ಕೇಳು ನಿನ್ನ ದೇವರನ್ನ. ಓ ದೇವಾ, ನನ್ನನ್ನು ಆಶೀರ್ವದಿಸು, ನಿನ್ನ ಮುಖಕಾಂತಿಯಿಂದ ನನ್ನ ಬೆಳಗಿಸು. ಕುಗ್ಗಿ ಹೋದ ನನ್ನ ಮನಸ್ಸನ್ನ ದೇವಾ ನೀ ನೋಡು, ಸೋತು ಹೋದ ನನ್ನ ಬದುಕನ್ನು ದೇವಾ ನೀ ನೋಡು, ಬಳಲಿ ಹೋದ ನನ್ನ ಜೀವಿತವನ್ನು ದೇವಾ ನೀನು ನೋಡು.
ನನ್ನ ಕುಟುಂಬದಲ್ಲಿ ನಡೆಯುತ್ತಿರುವಂತಹ ಆಘಾತಗಳನ್ನು ನೀನು ನೋಡು. ನನ್ನ ಕುಟುಂಬದ ಸಮಸ್ಯೆಗಳನ್ನು ನೀನು ನೋಡು. ನನ್ನ ಹೆಂಡತಿಯ ಮೂಲಕವಾಗಿ ನಡೆಯುತ್ತಿರುವಂತಹ ವಾಚಾಳಿತನವನ್ನು ನೀನು ನೋಡು. ನನ್ನ ಗಂಡನ ಮೂಲಕವಾಗಿ ನಡೆಯುತ್ತಿರುವಂತಹ ಬೇಜವಾಬ್ದಾರಿಯನ್ನ, ಕುಡುಕುತನವನ್ನು ನೀನು ನೋಡು. ಓ ದೇವಾ, ನನ್ನ ಮಕ್ಕಳಿಂದ ನಾನು ಬೇಸತ್ತು ಹೋಗಿರುವುದನ್ನು ನೀನು ನೋಡು. ಓ ದೇವಾ, ನನ್ನ ಸಾಲದ ಸಮಸ್ಯೆಯಿಂದ ಕುಗ್ಗಿ ಹೋಗಿರುವುದನ್ನು ನೀನು ನೋಡು. ಓ ದೇವಾ, ಓ ದೇವಾ, ನಾನು ಸೋತು ಹೋಗಿ ಬಳಲಿ ಹೋಗಿ ಬೆಂಡಾಗಿ ನಿಂತಿರುವುದನ್ನು ನೀನು ನೋಡು. ನನ್ನನ್ನು ನಿನ್ನ ಮುಖಕಾಂತಿಯಿಂದ ಬೆಳಗಿಸು. ಓ ದೇವಾ, ನನ್ನನ್ನು ಆಶೀರ್ವದಿಸು. ನನ್ನನ್ನು ಅರಿತವರಿಲ್ಲ, ನನ್ನನ್ನು ತಿಳಿದವರೆಲ್ಲ, ತಿಳಿದವರು ಸಹ ನನ್ನನ್ನು ದೂಷಿಸುವವರೇ ಇದ್ದಾರೆ. ನನ್ನನ್ನು ಯಾರು ಪ್ರೀತಿಸುವವರಿಲ್ಲ. ಹೇಳು ನಿನ್ನ ದೇವರನ್ನ, ಕೇಳು ನಿನ್ನ ಪ್ರಭುವಲ್ಲಿ ಮಾತನಾಡು. ದೇವಾ, ನನ್ನ ಹೆಂಡತಿಯು ನನ್ನನ್ನು ಪ್ರೀತಿಸುತ್ತಿಲ್ಲ, ಸ್ವಾರ್ಥದಲ್ಲಿ ಪ್ರೀತಿಸುತ್ತಾಳೆ. ದೇವಾ, ನನ್ನ ಗಂಡನು ನನ್ನನ್ನು ಪ್ರೀತಿಸುವುದಿಲ್ಲ, ದೇಹದ ಸುಖಕ್ಕಾಗಿ ಮಾತ್ರ ಪ್ರೀತಿಸುತ್ತಾರೆ. ದೇವಾ, ನನ್ನ ಮಕ್ಕಳು ಪ್ರೀತಿಸುವುದಿಲ್ಲ, ಕೇವಲ ಹಣಕ್ಕಾಗಿ ತಮ್ಮ ಅವಶ್ಯಕತೆಗಾಗಿ ಪ್ರೀತಿಸುತ್ತಾರೆ. ಕೇಳು, ಕುಂದಿ ಹೋಗಿರುವ ನಿನ್ನ ಮನಸ್ಸು, ಕುಂದಿ ಹೋಗಿರುವ ನಿನ್ನ ಹೃದಯ, ಮುಖ ಕಾಂತಿ ಇಲ್ಲದೆ ಬಾಡಿ ಹೋಗಿರುವ ನಿನ್ನ ಮುಖದಲ್ಲಿ ಆ ದೇವರ ಪ್ರಸನ್ನತೆ ತುಂಬಿಕೊಳ್ಳಲು ಕೇಳು ನನ್ನ ಸಹೋದರ ಸಹೋದರಿ. ಕೀರ್ತನೆಗಾರ ಅರವತ್ತ ಏಳನೇ ಅಧ್ಯಾಯ ಒಂದನೇ ವಚನದಲ್ಲಿ ನುಡಿಯುತ್ತಾನೆ, ನೀ ನುಡಿ, ನೀ ನುಡಿ, ಹರಸು ದೇವಾ, ನನ್ನನ್ನು ಆಶೀರ್ವದಿಸು, ನಿನ್ನ ಮುಖ ಕಾಂತಿಯಿಂದ ನನ್ನನ್ನು ಬೆಳಗಿಸು. ಚಿಂತಿಸುವುದೇ ಸಹೋದರಿ ಸಹೋದರ, ಈ ಚಿಂತನೆ ನಿನ್ನ ಬದುಕಿನಲ್ಲಿ ಖಂಡಿತವಾಗಿ ಆಶೀರ್ವಾದವನ್ನು ತರುತ್ತದೆ. ಈ ಪ್ರತಿದಿನದ ಚಿಂತನೆ ನಿನ್ನ ಜೀವಿತಕ್ಕೆ ಖಂಡಿತವಾಗಿಯೂ ನಿನ್ನ ಮುಖ ಕಾಂತಿಯನ್ನು ಬೆಳಗಿಸುತ್ತದೆ, ನಿನ್ನ ಆತ್ಮಕಾಂತಿಯನ್ನು ಬೆಳಗಿಸುತ್ತದೆ, ನಿನ್ನ ಹೃದಯ ಕಾಂತಿಯನ್ನು ಬೆಳಗಿಸುತ್ತದೆ, ನಿನ್ನ ವಿಶ್ವಾಸ ಕಾಂತಿಯನ್ನು ಬೆಳಗಿಸುತ್ತದೆ. ಪರರಿಗೂ ನೀನು ಬೆಳಕಾಗುವೆ, ಪರರಿಗೂ ನೀನು ಆಕರ್ಷಣೆಯಾಗುವೆ, ಪರರಿಗೂ ನೀನು ದೇವರ ಮಗನು ಮಗಳು ಎಂದು ನೀನು ಪ್ರಕಟಿಸುವೆ. ಹರಸು ದೇವಾ, ನನ್ನನ್ನು ಆಶೀರ್ವದಿಸು, ನಿನ್ನ ಮುಖಕಾಂತಿಯಿಂದ ಬೆಳಗಿಸು. ಪ್ರಭುವಿನ ವಾಕ್ಯ.
ದೇವರಿಗೆ ಕೀರ್ತನೆಗಳು ಅರವತ್ತೇಳನೇ ಅಧ್ಯಾಯ ವಾಕ್ಯ ಒಂದು. ಅರಸು ದೇವ, ನನ್ನನ್ನು ಆಶೀರ್ವದಿಸು, ನಿನ್ನ ಮುಖ ಕಾಂತಿಯಿಂದ ಎಮ್ಮನ್ನು ಬೆಳಗಿಸು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತೇಳನೇ ಅಧ್ಯಾಯ ವಾಕ್ಯ ಒಂದು. ಅರಸು ದೇವ, ನಮ್ಮನ್ನು ಆಶೀರ್ವದಿಸು, ನಿನ್ನ ಮುಖ ಕಾಂತಿ ಎಮ್ಮನ್ನು ಬೆಳಗಿಸು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತೇಳು ವಾಕ್ಯ ಒಂದು. ಅರಸು ದೇವ ನನ್ನನ್ನು ಆಶೀರ್ವದಿಸು, ನಿನ್ನ ಮುಖ ಕಾಂತಿಗಳನ್ನು ಬೆಳಗಿಸು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ಕೀರ್ತನೆ ಅರವತ್ತೇಳು ಒಂದನೇ ವಾಕ್ಯ. ಹರಸು ದೇವ ನಮ್ಮನ್ನು ಆಶೀರ್ವದಿಸು, ನಿನ್ನ ಮುಖ ಕಾಂತಿಯಿಂದ ಎಮ್ಮನ್ನು ಬೆಳಗಿಸು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ಕೀರ್ತನೆಗಳು ಅರವತ್ತೇಳು ಒಂದನೇ ವಾಕ್ಯ. ಅರಸು ದೇವ ನಮ್ಮನ್ನು ಆಶೀರ್ವದಿಸು, ನಿಮ್ಮ ಮುಖ ಕಾಂತಿಯಿಂದ ನಮ್ಮನ್ನು ಬೆಳಗಿಸು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ದೇವರಿಗೆ ಕೀರ್ತನೆ ಅರವತ್ತೇಳನೇ ಅಧ್ಯಾಯ ಒಂದನೇ ವಾಕ್ಯ. ಅರಸು ದೇವ ನಮ್ಮನ್ನು ಆಶೀರ್ವದಿಸು, ನಿಮ್ಮ ಮುಖಕಾಂತಿ ಒಂದೆಮ್ಮನ್ನು ಬೆಳಗಿಸು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಓ ಜೀವದಾತರೇ, ಹರಸು ದೇವ ನಮ್ಮನ್ನು ಆಶೀರ್ವದಿಸು, ನಿನ್ನ ಮುಖ ಕಾಂತಿಯಿಂದ ನಮ್ಮನ್ನು ಬೆಳಗಿಸು. ಸ್ವಾಮಿ, ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯಲ್ಲಿ ಒಂದಾಗಿರುವಂತಹ ಎಲ್ಲ ಮಕ್ಕಳ ಭವಿಷ್ಯವನ್ನ ಕಾಂತಿಗೊಳಿಸು ಸ್ವಾಮಿ. ಸ್ವಾಮಿ, ಇವರನ್ನು ಆಶೀರ್ವದಿಸು ಸ್ವಾಮಿ, ಇವರನ್ನು ಉದ್ಧಾರಗೊಳಿಸು ಸ್ವಾಮಿ. ಇವರ ಬಾಳಿನ ಭಾವನೆಯ ಭಾವನೆಯ ವೇದನೆಗಳನ್ನು ತೆಗೆಯಿರಿ ಸ್ವಾಮಿ, ಇವರ ಸೋಂಕುಗಳನ್ನು ತೆಗೆಯಿರಿ ಸ್ವಾಮಿ. ಯೇಸುವೇ, ಬಾಡಿ ಹೋದ ಇವರ ಮುಖದಲ್ಲಿ ಒಂದು ಹಸನ್ಮುಖವನ್ನ, ಪವಿತ್ರಾತ್ಮರ ಪ್ರಸನ್ನತೆಯ ಮುಖವನ್ನು ಕರುಣಿಸಿರಿ ಸ್ವಾಮಿ. ಯೇಸುವೇ, ಈ ದಿನದಲ್ಲಿ ನಾವು ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು, ಪ್ರಯಾಣಗಳು ಸಫಲವಾಗಲಿ. ನಮ್ಮ ಮುಂದೆ ಇರುವಂತಹ ಶೋಧನೆಗಳು ನಾಶವಾಗಲಿ, ಅವುಗಳನ್ನು ಜಯಿಸುವಂತಹ ಶಕ್ತಿ ನಮ್ಮದಾಗಲಿ. ಯೇಸುವೇ, ಹಗಲು ರಾತ್ರಿ ನಿನ್ನ ನಾಮದಲ್ಲಿ ಪ್ರಾರ್ಥಿಸುವ ನಿನ್ನ ಮಕ್ಕಳ ಪ್ರಾರ್ಥನೆ ನೀವು ಆಲಿಸುವರಾಗಿದ್ದೀರಿ. ಈ ಮಕ್ಕಳ ಭವಿಷ್ಯವನ್ನ ರೂಪಿಸಿರಿ. ಇವರ ಪತಿಯನ್ನು, ಪತ್ನಿಯನ್ನು, ಮಕ್ಕಳನ್ನು, ಎತ್ತವರನ್ನು, ಒಡಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನು, ದ್ವೇಷಿಸುವವರನ್ನು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಸ್ವಾಮಿ ಆಶೀರ್ವದಿಸಿರಿ. ಸ್ವಾಮಿ, ಇವರಿಗೆ ಉದಾರತೆಯ ಕರಗಳನ್ನು ಚಾಚುವವರನ್ನು ಆಶೀರ್ವದಿಸಿರಿ. ಯೇಸುವೇ, ಯೇಸುವೇ, ಇವರ ಪ್ರಾರ್ಥನೆಯ ಜೀವಿತವನ್ನು ಆಶೀರ್ವದಿಸಿರಿ. ಇವರನ್ನು ಮುಖಕಾಂತಿಯಿಂದ ಬೆಳಗಿಸಿರಿ ಎಂದು ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತದಲ್ಲಿ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೆನ್.
ಆಮೇನ್.
ಆಮೆನ್.
ಆಮೆನ್.
ಆಮೆನ್.